ಇಂಡಿಯನ್ ರಾಕ್ ಪೈಥಾನ್ ಗೋಡೆ ಹತ್ತು ಮಲಗಿದೆ. ಇದೆ ಇಂಡಿಯನ್ ರಾಕ್ ಪೈಥಾನ್ ಫುಲ್ ಹೊಟ್ಟೆ ವಜ್ಜೆ ಮಾಡ್ಕೊಂಡು ಮಲಗಿದೆ. ರಾಕ್ ಪೈಥಾನ್ ಇದು, ಬಟ್ ಗೋಡೆ ಹತ್ತಿರೋದ್ರಿಂದ ಇದೀಗ ವಾಲ್ ಪೈಥಾನ್ ಆಗಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು statue of unity, Sardar Vallabhbhai Patel. ಎಲ್ಲಿ ಕಾಣಿಸ್ತಾ ಇರುವಂಥದ್ದು ಸರ್ದಾರ್ ಡ್ಯಾಮ್ ಇದೆ. ನರ್ಮದಾ ನದಿಗೆ ಅಡ್ಡಲಾಗಿ ಇದನ್ನು ಕಟ್ಟಿದ್ದಾರೆ. ನಾನೀಗ ಏಕ್ತಾ ನಗರ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಜನಶತಾಬ್ದಿ ಎಕ್ಸ್ಪ್ರೆಸ್ಸಲ್ಲಿ ಅಹಮದಾಬಾದಿಂದ ಏಕ್ತಾ ನಗರ ರೈಲ್ವೆ ಸ್ಟೇಷನ್ ಬಂದಿದ್ದೇನೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ನೋಡೋಕ್ಕೆ.
ಸೌತ್ ಇಂಡಿಯಾದ ಗೋಪುರ ಇದೆ, ಡೆಲ್ಲಿ ಇದೆ.
ಕ್ಲಾಕ್ ರೂಮಲ್ಲಿ ನಮ್ಮ ಲಗೇಜ್ ಇಟ್ಟರೆ ನಾವು ಸ್ಟ್ಯಾಚ್ಯೂ ಆಫ್ ಯೂನಿಟಿ ನೋಡೋಕೆ ಹೋಗಬೇಕು. ನಾನೀಗ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಇರುವಂತಹ ಕೆವಾಡಿಯಾ ರೈಲ್ವೆ ಸ್ಟೇಷನ್, ಅಂದರೆ ಈಗ ಇದನ್ನು ಏಕ್ತಾ ನಗರ್ ಅಂತ ಹೆಸರು ಬದಲಾಯಿಸಿದ್ದಾರೆ, ಇಲ್ಲಿ ಇದ್ದೀನಿ. ಇಲ್ಲಿಂದ ಈಗ ಪಿಂಕ್ ಆಟೋದಲ್ಲಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಹತ್ರ ಹೋಗಬೇಕು. ಬಸ್ ಇದೆ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ ಹೋಗುವಂಥದ್ದು. ಹತ್ರ ಇದೆ. ಫ್ರೀಯಾಗಿ ಎ ಸಿ ಬಸ್ ಸಿಕ್ಕಿದೆ ನಮಗೆ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ ಹೋಗುವಂಥದ್ದು. ಮಹಿಳೆಯರು ಓಡಿಸುವಂಥ ಪಿಂಕ್ ಆಟೋ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇದು ಕೂಡ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ ಹೋಗ್ಬೋದು ಈ ಆಟೋದಲ್ಲಿ. ಸ್ಟ್ಯಾಚ್ಯೂ ಆಫ್ ಯೂನಿಟಿಯ ಒಂದು ಪಿಕಪ್ ಮತ್ತು ಡ್ರಾಪ್ ಲೊಕೇಶನ್ ಇಲ್ಲಿದೆ. ಉಚಿತವಾಗಿ ಎ ಸಿ ಬಸ್ಗಳನ್ನ ಸಹ ಬಿಡ್ತಾರೆ ಇಲ್ಲಿ ನಮಗೆ. ರೈಲ್ವೆ ಸ್ಟೇಷನ್ನಿಂದ ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಭಾಳಷ್ಟು ಬಸ್ಗಳಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು statue of unity, Sardar Vallabhbhai Patel. ಇಲ್ಲಿ ಟೈಮ್ ಸ್ಲಾಟ್ನ ಮೊದಲೇ ನಾವು ಆನ್ಲೈನ್ ಬುಕ್ ಮಾಡಿ ತೊಗೊಂಡಿರಬೇಕು. ಆ ಟೈಮಿಗೆ ಮಾತ್ರ ಒಳಗಡೆ ಬಿಡ್ತಾರೆ. ನಾವು ಟೈಮ್ ಸ್ಲಾಟ್ ತೊಗೊಳ್ಳಿಲ್ಲ ಅಂದರೆ ಯಾವುದು ನಮ್ಗೆ ಇಷ್ಟ ಬಂದ ಸಮಯಕ್ಕೆ ಒಳಗೆ ಹೋಗೋಕೆ ಆಗೋದಿಲ್ಲ. ಹಾಗೆ ನೀವು ಈ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಒಳಗಡೆ ಹೋಗಬೇಕು ಅಂದರೆ ಟೂರಿಸಮ್ನೇ ಮುಖ್ಯವಾಗಿರೋದ್ರಿಂದ ಸಾವಿರದ ಮೂವತ್ತು ರೂಪಾಯಿ ಒಬ್ಬರಿಗೆ ಟಿಕೆಟ್ ಇದೆ. ಅಷ್ಟು ದುಡ್ಡನ್ನ ನಾವು ಆನ್ಲೈನಲ್ಲಿ ಪೇ ಮಾಡಿದರೆ ಮಾತ್ರ ನಮಗೆ ಒಳಗೆ ಬಿಡ್ತಾರೆ. ಎಲ್ಲಿ ಕಾಣಿಸ್ತಾ ಇರುವಂಥದ್ದು ಸರ್ದಾರ್ ಡ್ಯಾಮ್ ಇದೆ. ನರ್ಮದಾ ನದಿಗೆ ಅಡ್ಡಲಾಗಿ ಇದನ್ನು ಕಟ್ಟಿದ್ದಾರೆ.
ನಾವು ಎರಡು ಗಂಟೆ ಸ್ಲಾಟ್ ತೊಗೊಂಡಿದ್ದೀವಿ, ಹಾಗಾಗಿ ಅರ್ಧ ಗಂಟೆ ಮುಂಚೆ ಮಾತ್ರ ನಮಗಲ್ಲಿ ಎಂಟ್ರಿ ಕೊಡ್ತಾರೆ, ಮೊದಲು ಬಿಡೋದಿಲ್ಲ. ಅಲ್ಲಿಯವರೆಗೆ ಇಲ್ಲಿ ಏನೇನಿದೆ ಅಂತ ಒಂದ್ಸಲ ನೋಡೋಣ. ನೋಡಿ, ಇಲ್ಲಿ ಅಥರೈಸ್ಡ್ ಟೂರಿಸ್ಟ್ ಗೈಡ್ ಸರ್ವಿಸ್ ಸಹ ಇಲ್ಲಿದೆ, ಅದರ ರೇಟನ್ನು ಇಲ್ಲಿ ಹಾಕಿದ್ದಾರೆ. ಹಾಗೆ ನಾವೀಗ ಬಸ್ ಬೇ ಇಲ್ಲಿದ್ದೀವಿ. ಇಲ್ಲಿಂದ statue of unity ನೋಡಬೇಕು. ಬೇರೆ ಬೇರೆ ಇಲ್ಲಿ ನೋಡುವಂಥ ಸ್ಥಳಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಟಿಕೆಟ್ ರೇಟ್ ಸಹ ನೀವೀಗ ನೋಡ್ತಾ ಇದ್ದೀರಾ. S O U entry ticket ನೂರ ಐವತ್ತು ರೂಪಾಯಿ ಇದೆ ದೊಡ್ಡವರಿಗೆ, ಮಕ್ಕಳಿಗಾದರೆ ತೊಂಬತ್ತು ರೂಪಾಯಿ. ಅದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಇರುತ್ತೆ. ಇದೇ ರೀತಿ ಬೇರೆ ಬೇರೆ ಅಟ್ರಾಕ್ಷನ್ ಟೂರಿಸ್ಟ್ ಪ್ಲೇಸಸ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲೊಂದು ಕ್ಯಾಶ್ ಕೌಂಟ್ರ್ ಇದೆ. ಇಲ್ಲಿ ಕ್ಯಾಶ್ನ ಅಲೋ ಇಲ್ಲ, ಬರೀ ಕಾರ್ಡು ಮತ್ತು ಯು ಪಿ ಐ ಮೂಲಕ ಮಾತ್ರ ದುಡ್ಡನ್ನ ಕೊಡ್ಬೋದು. ಕ್ಯಾಶ್ ತೊಗೊಳ್ಳಲ್ಲ, ಫುಲ್ ಡಿಜಿಟಲ್ ಕ್ಯಾಶ್ ಕೌಂಟರ್. ಹೀಗೆ ಇನ್ಫಾರ್ಮೇಷನ್ statue of unity ಬಗ್ಗೆ ಬೇಕಿದ್ರೆ ಇಲ್ಲಿ ಸ್ಕ್ಯಾನ್ ಮಾಡ್ಬೋದು. ನಮಗೆ statue of unity ನೋಡೋಕ್ಕೆ ಇನ್ನೂ ಎರಡು ಅವರ್ ಟೈಮ್ ಇದೆ. ಹಾಗಾಗಿ ಆ ಗ್ಯಾಪಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಇನ್ನೂರು ರೂಪಾಯಿ ಕೊಟ್ಟು ಜಂಗಲ್ ಸಫಾರಿಗೆ ಹೋಗ್ತಾ ಇದ್ದೀನಿ. ಫ್ರೀ ಬಸ್ ಇದೆ ಜಂಗಲ್ ಸಫಾರಿಗೆ, ಅಲ್ಲಿ ಹೋಗಿ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು. ನಾನೀಗ ಏಕ್ತಾನಗರ್ ಜಂಗಲ್ ಸಫಾರಿಯ ಮುಖ್ಯ ದ್ವಾರದಲ್ಲಿದ್ದೇನೆ. ಇಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ನ ತಗೋಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ನರೇಂದ್ರ ಮೋದಿಯವರಿಂದ ಈ ಒಂದು ಜಂಗಲ್ ಸಫಾರಿ ಉದ್ಘಾಟನೆ ಆಗಿದೆ. ಜಂಗಲ್ ಸಫಾರಿಯ ವಿಶೇಷತೆಗಳು ಇಲ್ಲಿದೆ ನೋಡಿ.
Urgent copy group photo, family photo urgent.
ಇಲ್ಲಿ ಯು ಪಿ ಐನೂ ಇಲ್ಲ, ಬರೀ ಕಾರ್ಡ್ ಮಾತ್ರ. ಸರ್ವಲ್ ಕ್ಯಾಟ್ ನೋಡ್ರಪ್ಪ, ಸರ್ವಲ್ ಕ್ಯಾಟ್.
ಕೇಳಿಸ್ತಿಲ್ಲ. Silver fox, silver fox, hello, ಮಲಗ್ಬಿಟ್ಟಿದೆ ಕೆಳಗೋಗಿ. ಇವು ಬಾಲ ಮಾತ್ರ ಕಾಣಿಸ್ತಿದೆ. ಏಸಿಯಾಟಿಕ್ ಲಯನ್, ಸಿಂಹ ಎಲ್ಲ ಮಧ್ಯಾಹ್ನ ಮಲಗಿರ್ತವೆ. ಸಿಂಹನೂ ಕಾಣ್ತಾ ಇಲ್ಲ, ಹುಲಿನೂ ಕಾಣ್ತಾ ಇಲ್ಲ, ಇಲ್ಲಿನೂ ಕಾಣ್ತಾ ಇಲ್ಲ, ಎಲ್ಲ ಮಲ್ಕೊಂಡ್ಬಿಟ್ಟಿದೆ. ಇಂಡಿಯನ್ ಲೆಪರ್ಡ್ನ ನೋಡೋಣ. ಇಲ್ಲಿ ಕಾಲೆತ್ಕೊಂಡು ಮಲಗಿದೆ ಇಂಡಿಯನ್ ಲೆಪರ್ಡ್.
वो आराम कर रहा है। हाँ, उल्टा सुल्टा बैठा है दिखते।
ಇಂಡಿಯನ್ ಲೆಪರ್ಡ್. ಬನ್ನಿ ಜಾಗ್ವಾರ್ ಕಾಣುತ್ತಾ ಅಂತ ನೋಡೋಣ. ಜಾಗ್ವಾರ್
लकी समझ है।
ಜಾಗ್ವಾರು ಕಾಣಿಸ್ತಾ ಇಲ್ಲ.
है क्या?
ನೈ, ಜಾಗ್ವಾರು ಕಾಣಿಸ್ತಿಲ್ಲ.
गर्मी भी है ना।
ಬಿಳಿ ಸಿಂಹ ಇದೆಯಾ ಅಂತ ನೋಡೋಣ.
नहीं है रे संजू, इधर आ, इधर नहीं, इधर भी कुछ नहीं है।
ಬಿಳಿ ಸಿಂಹ ಕೂಡ ಎಲ್ಲೋ ಔಸ್ಕೊಂಡು ಕೂತಿದೆ.
दिख रहा है?
ಬಿಳಿ ಸಿಂಹನೂ ಅಲ್ಲೆಲ್ಲೋ ಪೊದೆ ಒಳಗೆ ಅಡಗಿ ಕೂತಿದೆ.
आपको दिख रहा है? नहीं ना।
ಎಲ್ಲ ಪ್ರಾಣಿಗಳು ರೆಸ್ಟ್ ಮಾಡೋ ಟೈಮಲ್ಲಿ ನಾವು ಬಂದಿದ್ದೀವಿ. ಈಗ ಹುಲಿಯ ದರ್ಶನ ಆದರೂ ಆಗುತ್ತಾ ಅಂತ ಹುಡುಕ್ತಾ ಇದ್ದೀನಿ. ಇಲ್ಲಿ ಕೆಳಗೆ ಕೂತಿಯಾನೆ ಕಳ್ಳ, ರೆಸ್ಟ್ ಮಾಡ್ತೀಯಾನೆ ನೆರಳಲ್ಲಿ. ದಷ್ಟಪುಷ್ಟವಾಗಿದ್ದಾನೆ.
फेस नहीं आ रहा है।
ಇಂಡಿಯನ್ ರಾಕ್ ಪೈಥಾನ್ ಗೋಡೆ ಹತ್ತು ಮಲಗಿದೆ. ಇದೆ ಇಂಡಿಯನ್ ರಾಕ್ ಪೈಥಾನ್. ಫುಲ್ ಹೊಟ್ಟೆ ವಜ್ಜೆ ಮಾಡ್ಕೊಂಡು ಮಲಗಿದೆ. ರಾಕ್ ಪೈಥಾನ್ ಇದು. ಬಟ್ ಗೋಡೆ ಹತ್ತಿರೋದ್ರಿಂದ ಇದೀಗ ವಾಲ್ ಪೈಥಾನ್ ಆಗಿದೆ. Argentine black and white tegu ಅಂತ ಈ ಥರ ಇರುತ್ತೆ. ಇಲ್ಲಿ ಹುಡುಗರು ಅಲ್ಲಿ ಬಂತು, ಅಲ್ಲಿ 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 ನೋಡಿ ಎಲ್ಲ ಹೋಗ್ತಾ ಇದೆ. ಟೇಗು ಅಲ್ಲಿದೆ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಟೇಗು. ದಿಕ್ರ ಉಡ ಅನ್ಸತ್ತೆ ಅವ್ರು ಇದಕ್ಕೆ ಟೇಗು ಅಂತಾರೆ.
Raj. અરે હા.
ಇದು ನೋಡಿ ಹೆಂಗಿದೆ ಗೋಸಂಬೆ.
અચ્છા, હેલું હેલું.
હમ જો.
ગ્રીન એનાકોન્ડા કેમ લીધું છે?
ಹಾಗೆ ಇಲ್ಲೊಂದಿದೆ.
આ જો ઉપર ઝાડ ઉપર પણ છે મોટું ગ્રીન.
હમ હમ
રાખ્યું હશે બધું એને, બટ કેવી કેવી જાતના છે, બાપરે.
હમ.
ಕರಿನಾಗರವು ಮಲಗಿದೆ
અહીંયા જો આ વાયર આમ આમ છે.
હા, અહીંયાથી.
ನೋಡಿ, ಎಷ್ಟು ಉದ್ದ ಇದೆ.
એની સ્કીન જો અહીંયા પાછળ સુધી જાય.
ಇವು ನಕ್ಷತ್ರ ಆಮೆಗಳು. ನೀವು ನೋಡ್ತಾ ಇರೋದು ಭಾರತೀಯ ನಕ್ಷತ್ರ ಆಮೆ.
હમ.
ಹಾವುಗಳು ಸಹ ಜಾಸ್ತಿ ಕಾಣಿಸಿಲ್ಲ, ಇಲ್ಲೇ ನೋಡ್ಕೋಬೇಕಷ್ಟೆ. ಕಾಡೆಮ್ಮೆಗಳು. ಬನ್ನಿ ಕಾಡಿನ ಏನಾರು ನೋಡೋಣ. ಈಗ ನೀವು ನೋಡ್ತಾ ಇರೋದು ಇಂಡಿಯನ್ ವುಲ್ಫ್, ತೋಳ ರೆಸ್ಟ್ ಮಾಡ್ತಾ ಇದೆ. ಈಗ ನೋಡೋಣ ಸೌತ್ ಅಮೆರಿಕನ್ ಕೋತಿ. ಇದು ಸೌತ್ ಅಮೆರಿಕನ್ ಕೋತಿ,
ये तूच.
ಸೌತ್ ಅಮೆರಿಕನ್ ಕೋತಿ, cotton top tamarin.
नहीं आ रहा.
ಹಿಪೋಪೊಟಮಸ್, ನೀರಾನೆ ನೀರಲ್ಲಿದೆ.
वो देख मुंह भी खोला उसने। इतना बड़ा मुंह है, इतने बड़े बड़े दांत है उसके।
अगर नीचे कब आएगा ये इसकी पूठी।
ಹಾಗೆ ನೀವೀಗ ನೋಡ್ತಾ ಇರುವಂಥ ಅಲ್ಪಾಕ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಝೂ, ಏಕ್ತಾನಗರ್, ಗುಜರಾತ್. ಈ ಒಂದು ಝೂ ಇಂದ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಆಸ್ಟ್ರಿಚ್ಗಳು ಕೂಡ ಇದೆ. ಇದು ಉಷ್ಟ್ರ ಪಕ್ಷಿ ಅಲಿಯಾಸ್ ಆಸ್ಟ್ರಿಚ್ ಎಲ್ಲ ನೆರಳಲ್ಲಿದೆ. ಆರಿಕ್ಸ್ ಮತ್ತು ವೈಲ್ಡ್ ಬೀಸ್ಟ್ ಒಟ್ಟೊಟ್ಟಿಗೆ ಮೇಯ್ತಾ ಇವೆ. ಹಾಗೆ ಜಿರಾಫೆ ಸಹ ಇಲ್ಲಿ ನೋಡ್ಬೋದು. ನೀವು ನೋಡ್ತಾ ಇರುವಂಥದ್ದು ಮತ್ತೊಂದು ಬೃಹತ್ ಪಕ್ಷಿ, ಹಾರಲಾರದಂತಹ ಎಮು ಎಮು ಪಕ್ಷಿ. ಹಾರ್ನ್ಬಿಲ್. ಸರ್ದಾರ್ ವಲ್ಲಭಾಯ್ ಸ್ಟ್ಯಾಚ್ಯೂಯಿಂದ ಸ್ವಲ್ಪ ದೂರದಲ್ಲಿ ಇದೆ ಈ ಯೂನಿಟಿ ಗ್ಲೋ ಗಾರ್ಡನ್. ಇದು ಆರ್ಟಿಫಿಷಿಯಲ್ ಗಾರ್ಡನ್ನು. ರಾತ್ರಿಯಲ್ಲೆಲ್ಲ ಲೈಟ್ ಹಾಕಿ ಕಲರ್ಫುಲ್ ಗಾರ್ಡನ್ ಮಾಡ್ತಾರೆ. ಇದೇ ಗ್ಲೋ ಗಾರ್ಡನ್. ರಾತ್ರಿ ನೋಡ್ಬೇಕು ಇದನ್ನು, ಹೊಳ ಪಳ ಕಲರ್ ಕಲರ್. ಹಾಗೆ ಈಗ ನಾವು ನೋಡ್ತಾ ಇರುವಂಥದ್ದು ವ್ಯಾಲಿ ಆಫ್ ಫ್ಲವರ್ಸ್, ಏಕತೆಯ ಪ್ರತಿಮೆ ಗಾರ್ಡನ್.
ನೀವು ಹೇಳ್ದಂಗೆ ಅಲ್ಲೇ ಒಂದು ತಿನ್ಕೊಂಡು ಹೋಗ್ಬೇಡ, ಯಾಕಂದ್ರೆ ಸುಸ್ತಾಗತ್ತೆ.
ಗುಜರಾತಿಗೆ ಬಂದು ಲಯನ್ ನೋಡಲಿಲ್ಲ ಅಂದರೆ ಹಿಂಗೆ ನೋಡಿ ತಾಯಿ, ತೋರಿಸ್ತಾ ಇದ್ದೀವಿ ಲಯನ್. ರಾತ್ರಿ ಲೈಟ್ ಬರುತ್ತೆ. ಇದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಣೆಕಟ್ಟು. ನರ್ಮದಾ ನರ್ಮದಾ ನದಿಗೆ ಅಡ್ಡಲಾಗಿ ಇದನ್ನು ಕಟ್ಟಿದ್ದಾರೆ. ಸ್ಟ್ಯಾಚ್ಯೂ ಆಫ್ ಯೂನಿಟಿಯ ಮುಂಭಾಗದಲ್ಲಿ ಇದಿದೆ. ಇದರ ನೇರವಾಗಿ ಸರ್ದಾರ್ ವಲ್ಲಭಾಯಿ ಪಟೇಲಿಯ ಏಕತೆಯ ಪ್ರತಿಮೆಯನ್ನು ನಾವು ನೋಡ್ಬೋದು. ಸ್ಟ್ಯಾಚ್ಯೂ ಆಫ್ ಯೂನಿಟಿಯಿಂದ ಸಮೀಪದ ಮತ್ತೊಂದು ಸ್ಥಳವಾದ ಡ್ಯಾಮ್ ಪಾಯಿಂಟಿಗೆ ಬಂದಿದ್ದೀನಿ. ಸರ್ದಾರ್ ವಲ್ಲಭಾಯಿ ಡ್ಯಾಮ್ನ ಒಂದು ವ್ಯೂ ಇಲ್ಲಿಂದ ನಾವು ನೋಡ್ಬೋದು. ಸ್ಟ್ಯಾಚ್ಯೂ ಆಫ್ ಯೂನಿಟಿಯಿಂದ ಐದೈದು ನಿಮಿಷಕ್ಕೆ ಉಚಿತ ಬಸ್ಗಳ ಲಭ್ಯತೆ ಇದೆ. ನಾವು ಅಲ್ಲಿಂದ ಆರಾಮಾಗಿ ಉಚಿತವಾಗಿ ಇಲ್ಲಿ ಬರ್ಬೋದು. ನರ್ಮದಾ ನದಿಯಲ್ಲಿ ಈಗ ನೀರು ಕಡಿಮೆ ಇದೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅಣೆಕಟ್ಟಿನಿಂದ ಒಂದು ಗೇಟನ್ನು ಇಲ್ಲಿ ಓಪನ್ ಮಾಡಿದ್ದಾರೆ. ಈ ಒಂದು ದೃಶ್ಯದಲ್ಲಿ ಕೆಲವೊಂದು ಡೈನೋಸರ್ನ ಪ್ರತಿಕೃತಿಗಳು ಎಡಭಾಗದಲ್ಲಿ, ಹಾಗೆ ಇಲ್ಲಿ ಡ್ಯಾಮ್, ಹಾಗೆ ಡ್ಯಾಮ್ನ ಬಲಭಾಗ ಬಲಭಾಗದಲ್ಲಿ ಕ್ಯಾಕ್ಟಸ್ ಗಾರ್ಡನ್,
ಮೂವತ್ತಿದೆ ರೀ.
ಕಳ್ಳಿ ಉದ್ಯಾನವನ ಇದೆ, ಹಾಗೆ ಚಿಟ್ಟೆ ಉದ್ಯಾನವನ ಇದೆ, ಇಲ್ಲೊಂದೇನೋ ಇದೆ. ಈ ರೀತಿ ಬೇಳೆ ಬಹಳಷ್ಟು ನೋಡುವಂಥ ಜಾಗಗಳು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಇದೆ. ನೀವು ಒಂದು ದಿನ ಪ್ರವಾಸಕ್ಕೆ ಬಂದರೆ ಇದನ್ನೆಲ್ಲ ಕವರ್ ಮಾಡ್ಬೋದು ಸುಲಭವಾಗಿ. ಹಾಗೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರುವಂಥದ್ದು ಸ್ಟ್ಯಾಚ್ಯೂ ಆಫ್ ಯೂನಿಟಿಯ ಒಂದು ಪ್ರತಿಮೆ. ಮೂವತ್ತು ಕ್ರಸ್ಟ್ ಗೇಟ್ಗಳನ್ನು ಇರುವುದನ್ನು ನಾವು ನೋಡ್ಬೋದು. ಅದರಲ್ಲಿ ಹನ್ನೆರಡನೇ ಕ್ರಸ್ಟ್ ಗೇಟ್ ಓಪನ್ ಮಾಡಿ ನೀರು ಬಿಡ್ತಾ ಇದ್ದಾರೆ. ಇದು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಸಮೀಪ ಇರುವಂತಹ ಗ್ಲೋ ಗಾರ್ಡನ್.
ನಾವೀಗ ಸ್ಟ್ಯಾಚ್ಯೂ ಆಫ್ ಯೂನಿಟಿಯ ಲೇಸರ್ ಶೋನ ನೋಡೋಣ.